ಕಮಲ್ ಹಾಸನ್ ಇವತ್ತು ಕನ್ನಡದ ವಿರೋಧಿಯಾಗಿರುವ ಕಮಲಹಾಸನ್ ಕಮಲ್ ಹಾಸನ್ ತಮಿಳುನಾಡಿನಲ್ಲಿ ಮಾತನಾಡ್ತಾ ತಮಿಳಿನಿಂದ ಕನ್ನಡ ಹುಟ್ಟಿದೆ ಇಂಥ ಒಂದು ಚಿಂತನೆ ಕಮಲ್ ಬಂದದ್ದು ಅತ್ಯಂತ ಅಗೌರವ ಅಪಮಾನ ಕಮಲ್ ಕನ್ನಡದ ಬಗ್ಗೆ ಮಾತನಾಡೋದಕ್ಕೆ ಯಾರು ಕನ್ನಡದ ಬಗ್ಗೆ ಗೌರವದಿಂದ ಮಾತಾಡಬೇಕಾಗಿತ್ತು ಏನು ಬೇಕಾದರೂ ಮಾತಾಡು ಆದರೆ ಕನ್ನಡದಿಂದ ಇವತ್ತು ಇಡೀ ವಿಶ್ವದಲ್ಲೇ ಒಂದು ಬೆಳಕು ಬಂದಿದೆ ಅದ್ಭುತವಾದಂಥ ಇತಿಹಾಸ ಇದೆ ಕನ್ನಡಕ್ಕೆ ಕನ್ನಡದ ಸೌಂದರ್ಯ ಕನ್ನಡ ಭಾಷೆಯ ಅದ್ಭುತ ಕನ್ನಡದ ಅಕ್ಷರದ ಸುಂದರವಾದಂಥ ಅಕ್ಷರ ಒಂದಲ್ಲ ಎರಡಲ್ಲ ಇಡೀ ಪ್ರಪಂಚದ ಎಲ್ಲ ಭಾಷೆಗಳಿಗಿಂತಲೂ ಕನ್ನಡ ಅದ್ಭುತವಾಗಿ ಕಾಣತಕ್ಕಂಥ ಭಾಷೆ ಮತ್ತು ಐತಿಹಾಸಿಕವಾದಂಥ ಭಾಷೆ ಭಾಷೆಯ ಬಗ್ಗೆ ಮಾತಾಡಬಾರ್ದಾಗಿತ್ತು ಏನು ಬೇಕಾದರೂ ಮಾತಾಡ್ಕೊಳ್ಳಿ ಭಾಷೆಯ ಬಗ್ಗೆ ಮಾತನಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಇದನ್ನು ಲಘುವಾಗಿ ತಗೊಳ್ಬಾರ್ದು ನಮ್ಮ ರಾಜ್ಯದ ರಾಜ್ಯ ಸರ್ಕಾರ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ ಕಮಲ್ ಹಾಸನ್ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿದ್ದಾರೆ ಇದು ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರಿಗೂ ಮತ್ತು ಚರಿತ್ರಕಾರರಿಗೂ ಗಮನಕ್ಕೆ ಹೋಗಿದೆ ನಾವು ಇಡಿ ರಾಜ್ಯದ ಪ್ರತಿನಿಧಿ ಸಂಸ್ಥೆ ಶಾಸನ ಸಭೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನಿಷ್ಠ ಒಂದು ದಿನವಾದರೂ ಕರೆದು ಕನ್ನಡದ ಹಿರಿಮೆ ಕನ್ನಡದ ಚರಿತ್ರೆ ತಮಿಳುನಾಡು ಇತಿಹಾಸ ಕನ್ನಡಕ್ಕಿರುವ ಇತಿಹಾಸ ಎಲ್ಲವನ್ನು ಹೇಳಿ ಕನ್ನಡ ಭಾಷೆ ಉನ್ನತವಾದ ಭಾಷೆ ಕನ್ನಡ ಭಾಷೆ ತನ್ನದೇ ಆದಂಥ ಶಕ್ತಿಯನ್ನು ಹೊಂದಿರುವ ಭಾಷೆ ಈ ಭಾಷೆಯನ್ನು ಅವಹೇಳನ ಮಾಡಿರ್ತಕ್ಕಂಥ ಈ ವ್ಯಕ್ತಿ ನಿಜಕ್ಕೂ ಅತ್ಯಂತ ಅಗೌರವ ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಬಹಳ ಗಂಭೀರವಾಗಿ ಚಿಂತೆ ಮಾಡಬೇಕಾಗಿದೆ ಕಮಲಾಸನ್ ಕರ್ನಾಟಕ ಬರೋ ಕೂಡುದು ಕಮಲಾಸನ್ ಸಂಪೂರ್ಣ ಬಹಿಷ್ಕಾರ ಕಮಲಾಸನ್ ಚಿತ್ರ ಯಾವುದೇ ಕಾರಣಕ್ಕೂ ಓದಲೇಬಾರದು ಕಾಮನ್ಲಾಸ್ ಚಿತ್ರ ಪ್ರದರ್ಶನ ಮಾಡಿದ್ರೆ ಬಾರಿ ಹೋರಾಟ ಬಾರಿ ಹೋರಾಟ ಮತ್ತು ಕರ್ನಾಟಕದ ಚಲನಚಿತ್ರ ರಂಗ ವಾಣಿಜ್ಯ ಮಂಡಳಿ ಕನ್ನಡ ಸಿನಿಮಾ ನಟರು ನಿರ್ದೇಶಕರು ನಿರ್ಮಾಪಕರು ಇಡೀ ಕನ್ನಡ ಚಲನಚಿತ್ರ ರಂಗ ಸಂಪೂರ್ಣ ಈ ಒಂದು ಪರಿಸ್ಥಿತಿಯಲ್ಲಿ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ ಇದು ಬಹಳ ಗಂಭೀರವಾದಂಥ ವಿಚಾರ ನಾವು ಈ ಬಗ್ಗೆ ತೀವ್ರವಾಗಿ ಚಿಂತನೆ ಮಾಡ್ತಾ ಇದ್ದೀವಿ ಕಮಲಾಸನ್ ಚಿತ್ರ ಯಾವ ಮೂಲಕವೂ ಬರಬಾರದು ಸರ್ಕಾರನು ಕಾನೂನು ಮಾಡಿ ಬರೋ ಕೂಡಿದ್ವು ಅಂತ ಹೇಳಿ ಕಮಲಾಸನ್ ಕ್ಷಮಾಪಣೆ ಕೇಳಬೇಕು ಹೇಳಿ ನಿರಂತರವಾಗಿ ಇಡೀ ರಾಜ್ಯ ಒತ್ತಾಯ ಮಾಡ್ತಾ ಇದ್ದೀವಿ ಕೇಳಬೇಕಾದ್ದು ಕಮಲಹಾಸನ್ದು ಕೇಳಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಗಂಭೀರವಾಗಿ ನಾವು ಕಮಲಹಾಸನ್ ಬಹಿಷ್ಕಾರ ಕರ್ನಾಟಕದ ಕಮಲಾಸನ್ ಆಗಲಿ ಚಿತ್ರ ಆಗಲಿ ನುಗ್ಬಾರ್ದು ಇದ್ರ ಜೊತೆಗೆ ಮುಖ್ಯಮಂತ್ರಿಯವರು ಕಾನೂನು ಇಲಾಖೆಗೆ ತಿಳಿಸಿ ಮುಖ್ಯ ಕಾರ್ಯದರ್ಶಿ ತಿಳಿಸಿ ಕಮಲಾಸನ್ ಮೇಲೆ ಕೇಸ್ ದಾಖಲಿಸಬೇಕು ಕಮಲಾಸನ್ ಮೇಲೆ ಮೊಕದ್ದಮೆ ಹಾಕಬೇಕು ಹಾಸನ್ನ ತಮಿಳ್ನಾಡಿನಿಂದ ಅರೆಸ್ಟ್ ಮಾಡಿ ಕರ್ನಾಟಕ ಹೈಕೋರ್ಟ್ಗೆ ಕರ್ಕೊಂಡು ಬರ್ಬೇಕು ಕರ್ನಾಟಕ ಜೈಲಿನಲ್ಲಿ ಇಡಬೇಕು ಇದು ಕರ್ನಾಟಕ ಸರ್ಕಾರ ಮಾಡಬೇಕಾಗಿದೆ ಕರ್ನಾಟಕ ಸರ್ಕಾರ ಎಂ ಪಿಗಳು ಎಮ್ ಎಲ್ ಎಗಳು ಮಂತ್ರಿಗಳು ಶಾಸಕರು ಮೌನವಾಗಿರಬಾರ್ದು ಬೀದಿಗೆ ಬರಬೇಕು ಬೀದಿಗೆ ಬರಬೇಕು ರಾಜಕಾರಣಿಗಳು ಬೀದಿಗೆ ಬರಬೇಕು ಮಂತ್ರಿಗಳು ಬೀದಿಗೆ ಬರಬೇಕು ಎಮ್ ಎಲ್ ಎಗಳು ಬೀದಿಗೆ ಬರ್ಬೇಕು ಎಂ ಪಿಗಳು ಬೀದಿ ಬರಬೇಕು ಕನ್ನಡಕ್ಕಾಗಿ ಕಮಲ್ ಹಾಸನ್ ವಿರುದ್ಧ ಬೀದಿಗೆ ಬರಬೇಕು ನಾವು ಮುಂದಿನ ದಿನಗಳಲ್ಲಿ ಸಿನಿಮಾ ಬಿಡುಗಡೆ ಆಗೋದಾದರೆ ಕನ್ನಡ ಒಕ್ಕೂಟ ಭಾರಿ ಹೋರಾಟ ಮಾಡ್ತೀವಿ ಸಾವಿರಾರು ಜನ ಜೈಲಿಗೆ ಕಳಿಸ್ತೀವಿ ಈ ಹೋರಾಟ ಇಲ್ಲಿಯೇ ಮುಗಿಯೋದಿಲ್ಲ ಅಂತಿಮವಾಗಿ ಎಲ್ಲ ಕನ್ನಡಪರ ಸಂಘಟನೆಗಳು ಸೇರ್ತಾ ಇದ್ದೀವಿ ಸೇರಿ ಕರ್ನಾಟಕ ಬಂದ್ಗೂ ಅಖಂಡ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ ತೀವ್ರವಾದ ಹೋರಾಟ ಅನಿವಾರ್ಯ ಹೋರಾಟ ಮಾಡಿ ಮಾಡ್ತೀವಿ ಸ್ಟಾಲಿನ್ ಈ ಬಗ್ಗೆ ತಮಿಳ್ನಾಡು ಮುಖ್ಯಮಂತ್ರಿಗಳು ತಮಿಳ್ನಾಡಿನ ಎಲ್ಲ ರಾಜಕೀಯ ಪಕ್ಷಗಳು ಇದನ್ನು ತೀವ್ರವಾಗಿ ಖಂಡಿಸ್ಬೇಕು ಇದು ಭಾಳ ಅನ್ಯಾಯ ಮತ್ತು ಕರ್ನಾಟಕದಲ್ಲಿ ಸಾಹಿತಿಗಳು ಬರಗಾರರು ಎಲ್ಲರೂ ಒಂದೇ ಧ್ವನಿ ಕನ್ನಡ ಧ್ವನಿ ಕಮಲಾಸನ್ ಧಿಕ್ಕಾರ ಕಮಲಾಸನ್ ಧಿಕ್ಕಾರ ಕಮಲಾಸನ್ ಕ್ಷಮಾಪಣೆ ಕೇಳಲೇಬೇಕು ಸರ್ ಈಗ ಮಹೇಶ್ ಜೋಶಿ ಈಗ ಸವಲತ್ತುಗಳು ಸರ್ಕಾರ ಸವಲತ್ತುಗಳನ್ನ ವಾಪಸ್ ಪಡೆದಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಏನು ಮಹೇಶ್ ಜೋಶಿ ಅಂದ್ರೆ ರಾಜ್ಯಪಾಲರ ಬಡದವ್ರು ಬಳ್ಕಾರಿ ಏನಾಗೋಯ್ತು ಆಕಾಶ ಬಿದ್ದು ಅಲ್ಲ ಮಹೇಶ್ ಜೋಶಿ ಏನಾದ್ರೂ ನೀವುಗಳೆಲ್ಲ ವಿರೋಧ ಮಾಡಿದ್ರಲ್ಲ ಈಗ ಅವ್ರನ್ನ ವಜಾ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ ಯಾರು ವಜಾ ಮಾಡಕ್ಕೆ ಜೋಶಿ ಮಹೇಶ್ ಜೋಶಿ ಅವರು ಜೋಶಿನ ವಜಾ ಮಾಡಕ್ ಆಗೋದಿಲ್ಲ ಜೋಶಿ ಕೊಟ್ಟಿರುವ ಸಂಪುಟ ದರ್ಜೆಯ ಇದನ್ನ ಪಡೆದಿದ್ದಾರೆ ಗೊತ್ತಾಯ್ತಾ ಅದರಿಂದ ನಾವೇನ್ ಹೇಳಬೇಕು ಆ ನಾವ್ ಯಾಕ ತಲೆ ಕೆಡಿಸ್ಕಬೇಕು ನಾವು ವಾಪಸ್ ಪಡೆದಿದ್ರು ಯಾಕ ತಲೆ ಕೆಡಿಸ್ಕಬೇಕು ಅವರೇನರ ಬಾರಿ ಈ ರಾಜ್ಯಕೇಂದ್ರ ಅನ್ನೆ ಆಗೋಯ್ತಾ ಅದರಿಂದ ಏನ್ ತೊಂದರೆ ಆಯ್ತಾ ನಮ್ ಸರಿನ ತಪ್ಪು ಏನಾರು ಮಾಡ್ಕೊಳ್ಳಿ ಅವರು ಕಟ್ಕಡೆ ನಮಗೆ ಯಾಕ ಬೇಕು ಈಗ ಈಗ আর ಕುಮಾರ್ ಕೂಡ ಅವತ್ತಿನ ಘಟನೆ ಅಲ್ಲೇ ಇದ್ರು ಮತ್ತೆ ಅವರು ಸಮಯಕ್ಕೆ ಶಿವರಾಜ್ ಕುಮಾರ್ ಆಗಲಿ ಕರ್ನಾಟಕದ ಎಲ್ಲ ಸಿನಿಮಾ ನಟರುಗಳಿಗೂ ನಾನು ಕಳಕಳಿಯಿಂದ ಹೇಳ್ತಾ ಇದ್ದೀನಿ ಭಾಳ ಇದು ಗಂಭೀರವಾದ ಪರಿಸ್ಥಿತಿ ಎಲ್ಲ ನಟರುಗಳು ನಿರ್ಮಾಪಕರುಗಳು ನಿರ್ದೇಶಕಗಳು ಸಂಪೂರ್ಣ ವಾಣಿಜ್ಯ ಮಂಡಳಿ ಕಮಲ್ ಹಾಸನ್ ವಿರುದ್ಧ ತೀವ್ರವಾಗಿ ನಿಲ್ಲೇಬೇಕು ಶಿವರಾಜ್ ಕುಮಾರ್ ಶಿವರಾಜ್ ಕುಮಾರ್ ಒಬ್ಬರು ಪ್ರಶ್ನೆ ಇಲ್ಲಿ ಇಡೀ ರಾಜ್ಯದ ಎಲ್ಲ ಕನ್ನಡ ಚಿತ್ರೋದ್ಯಮ ಕನ್ನಡ ಚಿತ್ರೋದ್ಯಮ ಇಡೀ ಕನ್ನಡ ಚಿತ್ರೋದ್ಯಮ ಈ ಬಗ್ಗೆ ಭದ್ರವಾಗಿ ನಿಲ್ಲೇಬೇಕು ಅಂತ ದೊಡ್ಡ ನಟ ಆ ರೀತಿ ಯಾರು ಎಲ್ಲ ನಟರಿಗೂ ಅಪ್ಲೈ ಮಾಡ್ಬೇಕಲ್ಲ ಇದನ್ನ

ಹರಿಸ್ತೀವಿ ಆರಹಿಸ್ತೀವಿ ನೀವು ನಾನು ಎಷ್ಟೋ ಸರ್ ಹೋಗಿದ್ದೀನಿ ಆಯ್ತಾ ಈಗ ಇತ್ತೀಚೆಗೆ ಅವರು ಬಹಳ ಕರೆದಿದ್ರು ಹೋಗಕ ಆಗಿಲ್ಲ ಯಾಕೆಂದ್ರೆ ಈ ಗಲಾಟಿಗೆ ಇದिवಲ್ಲ ಅದಕ್ಕಿಂತ ಜೋರಾಗಿ ಕನ್ನಡದ ಗಲಾಟೆ ಅಯ್ಯೋ ಸಂಜೆನೇ ಆದ್ರೂ ಕೂತುಕೊಳ್ಳಕ್ಕೆ ಬಂದಸಿಲ್ಲ ಮತ್ತೆ ಆಗುತ್ತೆ ಅಲ್ಲೋ ಕೂತುಕೊಳ್ಳಕ್ಕೆ ಇರುತ್ತೆ ನೋಡಿ ನಾನು ಬಹಳ ಹೋಗ್ತಿರ್ತೀನಿ ಆರ್ ಸಿ ಬಿ ಹೇಳಿ ಆಲ್ ದಿ ಬೆಸ್ಟ್ ಹೇಳಿ ಆರ್‌ಸಿಬಿ ಜಯವಾಗಲಿ ನಮಗೆ ಜೈವಾಗಲಿ ನಮಗೆ ಒಳ್ಳೆಯದು ಜೈವಾಗಲಿ ನಾನಂತೂ ಇಡೀ ನಾಡಿನ ಸಮಗ್ರ ಕನ್ನಡಿಗರ ಪರವಾಗಿ ಆರ್ ಸಿ ಬಿ ಬೇಕು ಅಂತ ಹೇಳ್ತೀನಿ